ಅರಬ್ಬರ ಸಂತೆಗಳಲ್ಲಿ ಭಾರತದ ಹೆಣ್ಣು ಮಕ್ಕಳನ್ನ ಸಂತೆಯ ವಸ್ತುಗಳಂತೆ ನಿಲ್ಲಿಸಿ ಮಾರಾಟ ಮಾಡಲಾಗ್ತಿತ್ತು. ನಾನು ದಾಖಲೆಯಿಂದ ಆಧಾರಬದ್ಧವಾಗಿ ಹೇಳ್ತಿದ್ದೀನಿ, ಅವರ ಬಟ್ಟೆಗಳನ್ನು ಬಿಚ್ಚಿಸಿ ನಗ್ನವಾಗಿ ನಿಲ್ಲಿಸ್ತಿದ್ರಂತೆ. ಮೀನಾ ಬಜಾರ್ ಅಂತಂದ್ರೆ ಏನ್ ಗೊತ್ತಾ? ನೀವು ಇತಿಹಾಸದ ಪುಸ್ತಕಗಳು ನೋಡೋದು ಬಹಳ ವಿಚಿತ್ರ ಇದೆ. ಎಲ್ಲರೂ ತಮ್ಮ ತಮ್ಮ ಹೆಣ್ಣು ಮಕ್ಕಳನ್ನು ಕರ್ಕೊಂಡು ಬಂದು ಅಲ್ಲಿನ ಸ್ಟಾಲ್ಗಳನ್ನು ನಿಲ್ಲಿಸಬೇಕಿತ್ತು. ಅಕ್ಬರ್ ಕದ್ದು ಮುಚ್ಚಿ ಬರ್ತಿದ್ದ, ಯಾವಾಗ ಬರ್ತಿದ್ನೋ ಗೊತ್ತಾಗ್ತಿರ್ಲಿಲ್ಲ. ಯಾವುದು ಅತ್ಯಂತ ಕೆಡುಕಿನ ಸಂಗತಿಗಳೋ, ಯಾವುದು ಈ ದೇಶದ ಜನಕ್ಕೆ ಯಾವತ್ತೂ ಗೊತ್ತಿರ್ಲಿಲ್ವೋ ಅವೆಲ್ಲವೂ ನಿಧಾನಕ್ಕೆ ಇಂಟ್ರೊಡ್ಯೂಸ್ ಆಯ್ತು. ಇವರ ಕಾಲದಲ್ಲಿ ಹೆಂಗ್ ನಡೀತು ಗೊತ್ತಾ ಮಿತ್ರರೇ? ಯಾರ್ಯಾರಿಗೆ ಗುಲಾಮನನ್ನ ಇಟ್ಟುಕೊಳ್ಳುವಂತ ಸಾಮರ್ಥ್ಯ ಇರ್ಲಿಲ್ವೋ ಅವನಿಗೂ ಒಬ್ಬ ಹಿಂದೂ ಗುಲಾಮ ಸಿಕ್ಕಿದ. ಮಿತ್ರ, ಇದು ಭಾರತದಲ್ಲಿ ಮಾತ್ರ ಮಾಡಿದ್ರು ಅಂತ ತಿಳ್ಕೊಳ್ಬೇಡಿ. ಇಸ್ಲಾಂ ಹುಟ್ಟಿದಾಗಲಿಂದಲೂ ಹೀಗೆ ಇದೆ. ನಾವು ಅಟಕ್ಕನ್ನು ದಾಟಿ ಹೋಗಬಾರ್ದು, ನಾವು ಸಿಂಧು ನದಿಯನ್ನು ದಾಟಿ ಹೋಗಬಾರ್ದು, ಹೋದ್ರೆ ಅದು ತಪ್ಪಾಗತ್ತೆ ಅಂತ ಯಾಕೆ ನಮ್ಮವ್ರು ರಿಸ್ಟ್ರಿಕ್ಷನ್ ಮಾಡಿದ್ರು ಅಂತಂದ್ರೆ, ಇಂಥ ಕ್ರೂರಿಗಳಿರುವಂತ ಜನಕ್ಕೆ ಹೋಗಬೇಡಿ, ಜನರ ಜಾಗದಲ್ಲಿ ಹೋಗಬೇಡಿ ಅಂತ. ಘಿಯಾಸುದ್ದೀನ್ ತುಘಲಕ್ ಅಂತ ಒಬ್ಬಿದ್ದ, ಘಿಯಾಸುದ್ದೀನ್. ಆ ಘಿಯಾಸುದ್ದೀನ್ ಹೇಗಿದ್ದ ಗೊತ್ತೇನು? ಅವನ ಜನಾನದಲ್ಲಿ ಮುಸಲ್ಮಾನ್ ಇತಿಹಾಸಕಾರರು ಹೇಳ್ತಾರೆ, ಜನಾನ ಅಂತಂದ್ರೆ ಅಂತಃಪುರ ಇತ್ತಂತೆ. ಅವನ ಅಂತಃಪುರದಲ್ಲಿ ಹದಿನಾರು ಸಾವಿರ ಜನ ಇದ್ರಂತೆ. ಹದಿನಾರು ಸಾವಿರ ಜನ ಅಂತ ಹೇಳುವಾಗ ಕೆಲವು ಇತಿಹಾಸಕಾರರು ಹೇಳ್ತಾರೆ ಮಿನಿಮಮ್ ಹತ್ತು ಸಾವಿರ ಜನರಾದ್ರೂ ಅವನ ಅಂತಃಪುರದಲ್ಲಿ ಇದ್ರು ಅಂತ. ಈ ಹತ್ತು ಸಾವಿರ ಜನ ಯಾರು? ಯಾವುದೋ ಜಮೀನ್ದಾರನ ಮಗಳು, ಊರಿನ ಯಾವುದೋ ಹಿರಿಯರ ಮಗಳು. ಎಲ್ಲಿಯವರೆಗೂ ಇವರ ಅಟಾಟೋಪ ಇತ್ತು ಅಂತಂದ್ರೆ, ನಾನು ಈಗಲೂ ಯಾರಿಗಾದ್ರೂ ರಾಜಸ್ಥಾನದವ್ರು ಯಾರಿಗಾದ್ರೂ ಪರಿಚಯ ಇದ್ರೆ ಪ್ರಾಬಬ್ಲಿ ಗುಜರಾತ್ನಲ್ಲಿ ಈಗ ಹಂಗಿರ್ಲಿಕ್ಕಿಲ್ಲ, ರಾಜಸ್ಥಾನದಲ್ಲಂತೂ ಹಂಡ್ರೆಡ್ ಪರ್ಸೆಂಟ್ ಇದೆ. ಹೇಗೆ ಗೊತ್ತೇನು? ಮದುವೆ ನಡೆಯುವಾಗ ಹುಡುಗಿಯ ಮನೆ ಕಡೆಯವರು ಮದುವೆ ಮಾಡ್ತಾರೆ, ಹುಡುಗನ ಮನೆ ಕಡೆಯವರು ಹುಡುಗಿ ಮನೆಯವರೆಗೂ ಬರೋದಿಲ್ಲ. ಅವರೆಲ್ಲರೂ ಊರಾಚೆ ಇರ್ತಾರೆ. ಬರೀ ಹುಡುಗ ಮಾತ್ರ ಹುಡುಗಿ ಮನೆಗೆ ಬರ್ತಾನೆ. ಮದುವೆ ನಡೆಯುತ್ತೆ, ಹುಡುಗಿ ಮನೆ ಕಡೆಯವರು ಎಲ್ಲರೂ ಕೂತಿರ್ತಾರೆ, ಬಹುತೇಕ ಹೆಣ್ಣು ಮಕ್ಕಳೇ. ಹುಡುಗ ಒಬ್ಬನೇ ಗಂಡು ಪಿಂಡ, ಇನ್ಯಾರು ಇರೋದಿಲ್ಲ. ಮದುವೆ ಹೇಗ್ ನಡೆಯುತ್ತೆ ಅಂತಂದ್ರೆ ಹುಡುಗ ನಗುವಂತೆಯೂ ಇಲ್ಲ, ಸೀರಿಯಸ್ ಆಗಿ ಕೂತಿರ್ಬೇಕು. ಅಕ್ಕಪಕ್ಕದಲ್ಲಿ ಕೂತಿರುವಂತ ಹೆಣ್ಮಕ್ಳು ತಮಾಷೆ ಮಾಡ್ತಾ ಕೂತಿರ್ತಾರೆ, ನಗುವಂತಿಲ್ಲ. ನಾನು ನನ್ನ ಮಿತ್ರನೊಬ್ಬರ ಮದುವೆ ಆದಾಗ ಕೇಳಿದೆ, ನಗೋದು ಇಲ್ವಲ್ಲ ನೀವು ಯಾರು ಅಂತ ಕೇಳಿದ್ರೆ ಏನಂತ ಗೊತ್ತಾ? ನಕ್ರೆ ಆ ಹುಡುಗಿಗೆ ಹೇಳ್ತಾರಂತೆ, ಎಂತ ಗಂಡ ಸಿಕ್ಬಿಟ್ಟ ನಿನಗೆ, ಒಬ್ಬ ವೀರನನ್ನ ಮದುವೆ ಆಗೋದು ಬಿಟ್ಟು ಇಂಥ ಹೇತ್ಲಾಂಡಿಗೆ ಮದುವೆ ಆಗಿದ್ಯಾ ಅನ್ನೋ ತರ ಮಾತನಾಡ್ತಾರೆ ಅಂತ. ನಗದೆ ಸೀರಿಯಸ್ ಆಗಿ ಕೂತ್ಕೋಬೇಕು. ಮದುವೆ ನಡೆಯೋದೇ ಹಿಂಗೆ. ಕೊನೆಗೆ ಹೋಗ್ಬೇಕಾದ್ರೆ ಹೆಂಗ್ ಹೋಗ್ತಾರೆ ಗೊತ್ತಾ? ಆ ಗಂಡು ಹುಡುಗಿಯ ಕೈಯನ್ನ ಕೈಯಲ್ಲಿ ಹಿಡ್ಕೋತಾನೆ, ಇನ್ನೊಂದು ಕೈಯಲ್ಲಿ ಕತ್ತಿ ಹಿಡ್ಕೊಂಡು ಹೋಗ್ತಿರ್ತಾನೆ. ನಾನು ಹೇಳಿದೆ, ಮದುವೆಗೆ ಹೋಗ್ತಿದ್ದೀರೋ ಯುದ್ಧಕ್ಕೆ ಹೋಗ್ತಿದ್ದೀರೋ? ಆಮೇಲೆ ಇತಿಹಾಸ ನೋಡಿದ್ಮೇಲೆ ಗೊತ್ತಾಯ್ತು, ಎಲ್ಲಿ ಮದುವೆಯ ಸಂಭ್ರಮ ಕಾಣ್ತಿತ್ತೋ ಅಲ್ಲಿ ಮುಸಲ್ಮಾನ್ ಸುಲ್ತಾನರು ಆಕ್ರಮಣ ಮಾಡಿ, ಅವರ ಸೈನಿಕರು, ಸುಲ್ತಾನರೇ ಬೇಕು ಅಂತಿಲ್ಲ, ಆಕ್ರಮಣ ಮಾಡಿ ಇನ್ನೂ ಮದುವೆ ಆಗದ ಹೆಣ್ಣು ಮಕ್ಕಳನ್ನ ಹೊತ್ಕೊಂಡು ಹೋಗ್ತಿದ್ರು. ತುಂಬಾ ಚೆನ್ನಾಗಾಗಿ ಚೆನ್ನಾಗಿದ್ರೆ ರಾಜನ ಜನಾನಕ್ಕೆ ಹೋಗ್ತಿದ್ರು, ಇಲ್ಲ ಅಂತಂದ್ರೆ ಯಾರದ್ದೋ ಸೈನಿಕ ಅವಳನ್ನ ಹಂಚಿಕೊಟ್ಟು ಬಿಡ್ತಿದ್ದ. ಏನ್ ಅವಸ್ಥೆ!
ಮಿತ್ರ, ಇದು ಭಾರತದಲ್ಲಿ ಮಾತ್ರ ಮಾಡಿದ್ರು ಅಂತ ತಿಳ್ಕೊಳ್ಬೇಡಿ. ಇಸ್ಲಾಂ ಹುಟ್ಟಿದಾಗಲಿಂದಲೂ ಹೀಗೆ ಇದೆ. ಆರಂಭದ ಯುದ್ಧಗಳಲ್ಲೂ ಕೂಡ ಅವ್ರು ಏನ್ ಮಾಡಿದ್ದಾರೆ ಅಂತಂದ್ರೆ, ಯುದ್ಧ ಮುಗಿದ ನಂತರ ಸಿಗುವ ಹೆಣ್ಣುಗಳನ್ನ ಡಿವೈಡ್ ಮಾಡ್ಕೊಳ್ತಿದ್ರು. ಈಗಲೂ ಕೂಡ ಇದು ಜೀರ್ಣ ಆಗೋದಿಲ್ಲ ನಮ್ಗೆ, ಬಟ್ ಇದು ಹಿಸ್ಟ್ರಿ. ಯಾರ್ಯಾರು ಭಾರತದ ಕುರಿತಂತೆ ಅಬದ್ಧದ ಹಿಸ್ಟ್ರಿಯನ್ನು ಬರೆದಿದ್ದಾರೋ ಅವರು ಕೂಡ ಮುಸಲ್ಮಾನರ ಬಗ್ಗೆ ಬರಿಬೇಕಾದಾಗ ಹೀಗಿದ್ರು ಅಂತ ಬರೀತಾರೆ. ಭಾರತ ಈ ತರದ ಭಯಾನಕ ದಿನಗಳನ್ನ ಕಂಡಿದೆ. ನಾನು ಈಗಲೂ ಅಂದ್ಕೊಳ್ತೀನಲ್ಲ, ನಾವು ಅಟಕ್ಕನ್ನು ದಾಟಿ ಹೋಗ್ಬಾರ್ದು, ನಾವು ಸಿಂಧು ನದಿಯನ್ನು ದಾಟಿ ಹೋಗ್ಬಾರ್ದು, ಹೋದ್ರೆ ಅದು ತಪ್ಪಾಗತ್ತೆ ಅಂತ ಯಾಕೆ ನಮ್ಮವ್ರು ರಿಸ್ಟ್ರಿಕ್ಷನ್ ಮಾಡಿದ್ರು ಅಂತಂದ್ರೆ, ಇಂಥ ಕ್ರೂರಿಗಳಿರುವಂತ ಜನಕ್ಕೆ ಹೋಗಬೇಡಿ, ಜನರ ಜಾಗದಲ್ಲಿ ಹೋಗಬೇಡಿ ಅಂತ ನಮ್ಮವ್ರು ರಿಸ್ಟ್ರಿಕ್ಷನ್ ಮಾಡಿಟ್ಟಿದ್ದು ಈ ಕಾರಣಕ್ಕೆ ಅಂತ ಅನೇಕ ಬಾರಿ ಅನ್ಸುತ್ತೆ. ಯಾಕೆ ಹಂಗ್ ಮಾಡಿದ್ರು ಅಂತ ಕೆಲವೊಂದ್ಸಲ ಕೋಪದಿಂದ ಕೇಳಬೇಕು ಅನ್ಸುತ್ತೆ. ಆದ್ರೆ ಇವತ್ತಿಗೂ ನಾವು ಹೇಗಿದ್ದೀವಿ ಅಂತಂದ್ರೆ, ಒಂದೇ ಜನಾಂಗದ ಜನ ಒಂದ್ ಕಡೆ ಇದ್ರೆ ಅದೊಂದು ಮಿನಿ ಪಾಕಿಸ್ತಾನ ಕಣೋ, ಆ ಕಡೆ ಹೋಗ್ಲೇಬೇಡ ಅಂತ ಈಗ್ಲೂ ಮಾತನಾಡ್ತೀವಲ್ಲ ನಾವು. ನಮ್ಮ ಮುಂದಿನ ಪೀಳಿಗೆಯವರಿಗೆ ಪ್ರಶ್ನೆ ನಮ್ಮನ್ನು ಕೇಳಿದ್ರೆ ಅಲ್ಲಿ ಯಾಕೆ ಹೋಗ್ಬೇಡಿ ಅಂತ ಹೇಳಿದ್ರು ಅಂತ ನಮ್ಗೆ ಅರ್ಥವೇ ಆಗ್ತಿರ್ಲಿಲ್ಲ ಅಂತಂದ್ರೆ ನಮಗ್ ಮಾತ್ರ ಗೊತ್ತಾಗತ್ತೆ, ಮುಂದಿನ ಪೀಳಿಗೆಯವ್ರಿಗೆ ಗೊತ್ತಾಗೋದಿಲ್ಲ ಈ ತರದ ಪರಿಸ್ಥಿತಿ ಆವತ್ತಿನ ದಿನಗಳಲ್ಲಿ ಇತ್ತು ಅಂತ. ನಾನು ಭಾರತದ ಕರಾಳ ಯುಗ ಅಂತ ಯಾಕೆ ಕರಿತೀನಿ ಅಂತಂದ್ರೆ, ಸ್ತ್ರೀಯರನ್ನ ಮಾರಾಟದ ವಸ್ತುಗಳಾಗಿ ನೋಡಿದ್ರು ಈ ದೇಶಕ್ಕೆ ಬಂದಂತ ಮುಸಲ್ಮಾನರು. ಮಾರಾಟದ ವಸ್ತುಗಳು ಅಂದ್ರೆ ಹೇಗೆ ಗೊತ್ತಾ ಮಿತ್ರರೆ? ಅರಬ್ಬರ ಸಂತೆಗಳಲ್ಲಿ ಭಾರತದ ಹೆಣ್ಣು ಮಕ್ಕಳನ್ನ ಸಂತೆಯ ವಸ್ತುಗಳಂತೆ ನಿಲ್ಲಿಸಿ ಮಾರಾಟ ಮಾಡಲಾಗ್ತಿತ್ತು. ಆರಂಭದಲ್ಲಿ ಭಾರತದ ಹೆಣ್ಣು ಮಕ್ಕಳ ಬಗ್ಗೆ ಅಪಾರವಾದ ಏನೋ ಬೇಡಿಕೆ ತುಂಬಾ ಇತ್ತು, ಹೀಗಾಗಿ ಮಾರಾಟ ಆಗ್ತಿತ್ತು. ಆಮೇಲೆ ಆಮೇಲೆ ಸಂಖ್ಯೆ ಜಾಸ್ತಿ ಆದ್ಮೇಲೆ ಕೊಂಡುಕೊಳ್ಳೋರು ಯಾರು? ಅದಕ್ಕೆ ಏನ್ ಮಾಡ್ತಿದ್ರಂತೆ ಗೊತ್ತಾ? ನಾನು ದಾಖಲೆಯಿಂದ ಆಧಾರಬದ್ಧವಾಗಿ ಹೇಳ್ತಿದ್ದೀನಿ, ಅವರ ಬಟ್ಟೆಗಳನ್ನು ಬಿಚ್ಚಿಸಿ ನಗ್ನವಾಗಿ ನಿಲ್ಲಿಸ್ತಿದ್ರಂತೆ. ಕೊಂಡುಕೊಳ್ಳೋರು ಹೇಗೆ ದನಗಳನ್ನ ಮುಟ್ಟಿ ನೋಡ್ತಾರೋ ಹಾಗೆ ಆ ಹೆಣ್ಣು ಮಕ್ಕಳ ಮರ್ಮಾಂಗಗಳನ್ನು ಮುಟ್ಟಿ ನೋಡಿ ಅದಕ್ಕೆ ದುಡ್ಡು ಬೋಲಿ ಹಾಕ್ತಿದ್ರು, ಹರಾಜು ಕೂಗ್ತಿದ್ರು. ಕೊನೆ ಕೊನೆಗೆ ಎರಡು ದಿರ್ಹಮ್ಸ್ ಕೊಟ್ಟಿದ್ರು, ಎರಡು ದಿನಾರ್ ಕೊಟ್ಟಿದ್ರು ಸಾಕು, ಇವಳನ್ನು ಕರ್ಕೊಂಡು ಹೋದ್ರೆ ಸಾಕು ಅನ್ನೋ ಮಟ್ಟಿಗೆ, ಅಷ್ಟರ ಮಟ್ಟಿಗೆ ಈ ದೇಶದ ಹೆಣ್ಣು ಮಕ್ಕಳು ಅರಬ್ಬರ ನಾಡಿನಲ್ಲಿ ಫ್ಲಡ್ ಆದರು ಅಂತ. ಅಕ್ಬರ್ ಒಂದು ಮೀನಾ ಬಜಾರ್ ಇತ್ತು. ಇದಕ್ಕೆ ಅಕ್ಬರ್ನೇ ತಗೊಳ್ಳೋಣ ಅನ್ನಿಸ್ತು ನನಗೆ, ಒಬ್ಬೊಬ್ಬರನ್ನೂ ಎಕ್ಸಾಂಪಲ್ ಕೊಡ್ತಾ ಹೋಗ್ತೀನಿ ಹೇಗಿತ್ತು ಅಂತ. ಅಕ್ಬರ್ನ ಮೀನಾ ಬಜಾರ್ ಡೆಲ್ಲಿಲಿತ್ತು. ಮೀನಾ ಬಜಾರ್ ಅಂತಂದ್ರೆ ಏನ್ ಗೊತ್ತಾ? ನೀವು ಇತಿಹಾಸದ ಪುಸ್ತಕಗಳು ನೋಡೋ ಬಹಳ ಚಿತ್ರ ಇದೆ. ಎಲ್ಲರೂ ತಮ್ಮ ತಮ್ಮ ಹೆಣ್ಣು ಮಕ್ಕಳನ್ನು ಕರ್ಕೊಂಡು ಬಂದು ಅಲ್ಲಿನ ಸ್ಟಾಲ್ಗಳನ್ನು ನಿಲ್ಲಿಸಬೇಕಿತ್ತು. ಅಕ್ಬರ್ ಕದ್ದು ಮುಚ್ಚಿ ಬರ್ತಿದ್ದ, ಯಾವಾಗ ಬರ್ತಿದ್ನೋ ಗೊತ್ತಾಗ್ತಿರ್ಲಿಲ್ಲ. ಅಕ್ಬರ್ ಕೆಲವೊಂದ್ಸಲ ಹೆಣ್ಣಿನ ವೇಷ ಹಾಕೊಂಡು ಬರ್ತಿದ್ದ ಅಂತ ಕೆಲವು ಇತಿಹಾಸಕಾರರು ಹೇಳ್ತಾರೆ. ಅವನ್ ಬಂದು ಯಾರ್ಯಾರು ತುಂಬಾ ಚೆನ್ನಾಗಿದ್ದಾರೋ ಅಂತ ತನ್ನ ಜೊತೆಲಿದ್ದವ್ರಿಗೆ ಗುರುತು ಮಾಡಿಟ್ಟು ಹೋಗ್ತಾ ಇದ್ದ. ಅವ್ರನ್ನ ರಾತ್ರಿ ಕರ್ಕೊಂಡು ಬಂದು ಅಕ್ಬರ್ ಜೊತೆ ಬಿಡಬೇಕಿತ್ತು. ಅದಕ್ಕೆ ಮೀನಾ ಬಜಾರ್ ಅಂತಿತ್ತು.
ಬಹಳ ಸಂಕಟದ ಸಂಗತಿಗಳು, ಕೇಳೋದು ಬಹಳ ಕಷ್ಟ. ಇದು ಹೆಣ್ಣು ಮಕ್ಕಳೊಂದಿಗೆ ಅವ್ರು ನಡ್ಕೊಳ್ತಿದ್ದ ರೀತಿ. ನಾನು ಆರಂಭದಲ್ಲಿ ನಿಮ್ಗೆ ಹೇಳಿದ್ನಲ್ಲ, ಯಾವುದು ಅತ್ಯಂತ ಕೆಡುಕಿನ ಸಂಗತಿಗಳು, ಯಾವುದು ಈ ದೇಶದ ಜನಕ್ಕೆ ಯಾವತ್ತೂ ಗೊತ್ತಿರ್ಲಿಲ್ವೋ ಅವೆಲ್ಲವೂ ನಿಧಾನಕ್ಕೆ ಇಂಟ್ರೊಡ್ಯೂಸ್ ಆಯ್ತು. ಇವರ ಕಾಲದಲ್ಲಿ ಹೆಂಗ್ ನಡೀತು ಗೊತ್ತಾ ಮಿತ್ರರೇ? ಯಾರ್ಯಾರಿಗೆ ಗುಲಾಮನನ್ನ ಇಟ್ಟುಕೊಳ್ಳುವಂತ ಸಾಮರ್ಥ್ಯ ಇರ್ಲಿಲ್ವೋ ಅವನಿಗೂ ಒಬ್ಬ ಹಿಂದೂ ಗುಲಾಮ ಸಿಕ್ಕಿದ. ಯಾರ್ಯಾರಿಗೆ ಮದುವೆ ಆಗ್ಲಿಕ್ಕೆ ಒಬ್ಬ ಮುಸ್ಲಿಂ ಹೆಣ್ಮಗಳು ಸಿಗ್ತಿರ್ಲಿಲ್ವೋ ಅವನಿಗೆ ನಾಲ್ಕ್ ನಾಲ್ಕು ಹಿಂದೂ ಹೆಣ್ಮಕ್ಳು ಸಿಗ್ಲಿಕ್ಕೆ ಶುರುವಾಯ್ತು. ಅವನು ತನ್ನ ಮನೆಯಲ್ಲಿ ಒಂದು ಮಿನಿ ಜನಾನ ಮಾಡ್ಕೊಳ್ಬೋದಾಗಿರುವಂತ ವ್ಯವಸ್ಥೆನ, ಸ್ವಲ್ಪ ದುಡ್ಡಿದ್ರೆ ಅಂತೂ ಏನ್ ಬೇಕಿದ್ರು ಮಾಡ್ಬೋದು, ಯಾರು ಬೇಕಿದ್ರು ಪಡ್ಕೋಬಹುದು ಎನ್ನುವಂತ ವ್ಯವಸ್ಥೆ ಇಸ್ಲಾಮಿನ ಆಕ್ರಮಣದ ಕಾಲಕ್ಕೆ ಭಾರತದಲ್ಲಿ ನಿರ್ಮಾಣ ಆಯಿತು.